ಹಲೋ ಸ್ನೇಹಿತರೆ, welcome back to GS kitchen vlogs and creations. ಸ್ನೇಹಿತರೆ, ಯಾರೆಲ್ಲ ಹೊಸದಾಗಿ ನಾನು ಹಾಕುವಂಥ ವಿಡಿಯೋಸ್ನ ನೋಡ್ತಾ ಇರ್ತೀರಾ, ದಯವಿಟ್ಟು subscribe ಮಾಡ್ಕೊಂಡಿಲ್ಲ ಅಂದರೆ subscribe ಮಾಡಿಕೊಂಡು ವಿಡಿಯೋನ ನೋಡಿ ಅಂತಲೇ ಕೇಳ್ಕೊತೀನಿ. ಹಾಗೆಯೇ ಇವತ್ತಿನ ಡಿಸೈನ್ನ ಮಾಡ್ಕೊಳ್ಳೋದಕ್ಕೆ ಅಂತ ಇಲ್ಲಿ ನಾನು 70 ಎಳೆ ಥ್ರೆಡ್ನ ತೊಗೊಂಡಿದ್ದೀನಿ. ಅಂದರೆ ಒಂದು ಸೈಡ್ 70 ಎಳೆ ಥ್ರೆಡ್ನ ತೊಗೋಬೇಕು. ಅದು ಡಬಲ್ ಆದಾಗ ನಮಗೆ 140 ಎಳೆ ಥ್ರೆಡ್ ಆಗಿರುತ್ತೆ. ಈ ರೀತಿ ನಾವು ಥ್ರೆಡ್ನೆಲ್ಲ ಪ್ರಿಪೇರ್ ಮಾಡಿಕೊಂಡು ಐರನ್ ಮಾಡಿ ಇಟ್ಕೋಬೇಕಾಗತ್ತೆ. ಮತ್ತು ಈ ಡಿಸೈನ್ನ ಮಾಡ್ಕೊಳ್ಳೋದಕ್ಕೆ ನಾನು ಗೋಲ್ಡ್ ಕಲರ್ದು ರಿಂಗ್ ಬೀಡನ್ನ ತೊಗೊಂಡಿರ್ತೀನಿ. ನೋಡಿ, ಈ ರೀತಿ ಇರುತ್ತೆ ಇದು ರಿಂಗ್ ಬೀಡು. ಇದಕ್ಕೆ ಯಾವುದೇ ಥರ ಹೋಲೆಲ್ಲ ಏನೂ ಇರೋದಿಲ್ಲ. ಸೊ ನಾರ್ಮಲಾಗಿ ಒಂದು ರಿಂಗ್ ಬೀಡ್ ಅಷ್ಟೇ. ಮತ್ತು ಸ್ನೇಹಿತರೆ, ಈ ಥರ ಬೀಡ್ ಇರ್ಬೋದು ಅಥವಾ ಇವಾಗ ಟ್ರೆಂಡಿಂಗಲ್ಲಿರುವಂಥ ಬೀಡ್ಸ್ಗಳು ಕ್ರೋಶ ವರ್ಕ್ಗಾಗಿರ್ಬೋದು ಅಥವಾ ಈ ರೀತಿ ಬೇಬಿ ಕುಚ್ಚುಗಳಿಗೆ ಆಗಿರ್ಬೋದು, ಯೂಸ್ ಮಾಡುವಂಥ ಬೀಡ್ಸ್ಗಳು ನನ್ನ ಹತ್ರನೇ ಸಿಗುತ್ತೆ. ನಿಮಗೆ ಇನ್ ಕೇಸ್ ಯಾರಿಗಾದರೂ ಬೇಕು ಅಂತಂದರೆ ಬೀಡ್ಸ್ಗಳನ್ನ ಬುಕ್ ಮಾಡ್ಕೋಬೋದು. ಯಾವುದೇ ಥರ ಕೊರಿಯರ್ ಚಾರ್ಜಸ್ ಏನು ನಿಮಗೆ ಬೀಳೋದಿಲ್ಲ, ಫ್ರೀ ಶಿಪ್ಪಿಂಗ್ ಇರುತ್ತೆ. ಈಗ ಡಿಸೈನ ಯಾವ ರೀತಿ ಹಾಕೋದು ಅಂತ ನಾನು ತೋರಿಸ್ಕೊಡ್ತೀನಿ ನೋಡಿ. ಬೀಡ್ ಒಳಗಡೆ ಈ ರೀತಿ ನೀಡಲ್ನ ಹಾಕ್ಕೋಬೇಕು ಫಸ್ಟು. ಹಾಕ್ಕೊಂಡು ನೋಡಿ, ಸ್ಯಾರಿಗೆ ನೀಡಲ್ನ ಚುಚ್ಚಿ ಥ್ರೆಡ್ನ ಮೇಲೆ ತೊಗೊಂಬರ್ಬೇಕು. ಅಥವಾ ನಾವು ಫಸ್ಟೇ ಬೀಡ್ ಹಾಕ್ಕೊಂಡು ಈ ರೀತಿ ಕೂಡ ತೊಗೊಂಡು ಬರ್ಬೋದು. ನೀಟಾಗಿ ಥ್ರೆಡ್ಗಳು ಯಾವುದು ಸಿಕ್ಕ ಬೀಳದೆ ಇರೋ ಹಾಗೆ ನೋಡಿಕೊಂಡು ಕೆಳಗಡೆ ಒಂದು ಕೈಯಲ್ಲಿ ಥ್ರೆಡ್ಗಳನ್ನೆಲ್ಲ ಬ್ಯಾಲೆನ್ಸ್ ಮಾಡ್ಕೋಬೇಕು. ಮೇಲ್ಗಡೆ ನಾವು ನೀಡಲ್ನ ಎಳ್ಕೊಂಡು ಹೋಗಬೇಕು. ಈ ರೀತಿ ಈಸಿಯಾಗಿ ಹಾಕ್ಕೊಂಡು ಹೋಗಬೇಕಾಗತ್ತೆ. ಅದಾದಮೇಲೆ ನೋಡಿ, ಬೀಡನ್ನ ಈ ರೀತಿ ನಾವು ಕೈಯಲ್ಲಿ ಹೋಲ್ಡ್ ಮಾಡಿ ಇಟ್ಕೋಬೇಕು. ಅಂದರೆ ಬೀಡನ್ನ ಒಂದು ಪಾರ್ಟು ನಮ್ಮ ಬೆರಳು ಮೇಲ್ಗಡೆ ಇರಬೇಕು, ಅಂದರೆ ಕೆಳಗಡೆ ಇರಬೇಕು ಮತ್ತು ಮೇಲ್ಗಡೆ ನೋಡ್ತಾ ಇರಬೇಕು. ಈ ರೀತಿ ನಾವು ಬೀಡನ್ನ ಇಟ್ಕೊಂಡಿರ್ಬೇಕಾಗತ್ತೆ. ಇಟ್ಕೊಂಡು ಅದರ ಮಧ್ಯಕ್ಕೆ ನಾವು ನೋಡಿ ಈ ರೀತಿ ನೀಡಲ್ಲಿ ಹಾಕಿ ಥ್ರೆಡ್ನ ಆಚೆ ತೊಗೊಂಬರಬೇಕು. ಆಚೆ ತೊಗೊಂಬಂದು ಟೈಟಾಗಿ ಈ ರೀತಿ ಎಳೆದು ಫಿನಿಶಿಂಗ್ ನೀಟಾಗಿರೋ ಹಾಗೆ ಥ್ರೆಡ್ಗಳನ್ನೆಲ್ಲ ಕರೆಕ್ಟಾಗಿ ಇಟ್ಕೋಬೇಕು. ಮತ್ತು ಮೊದಲನೇ ಒಂದು ಸ್ಯಾರಿ ಕುಚ್ಚು ಏನಿರುತ್ತೆ ಅಲ್ವಾ, ಸೊ ಅದನ್ನು ಸ್ವಲ್ಪ ಉದ್ದನೇ ಹಾಕ್ಕೊಂಡಿರಿ. ಇಲ್ಲಾಂದರೆ ನಮಗೆ ಎಷ್ಟು ಲೆಂತ್ಗೆ ಬಿಟ್ಕೋಬೇಕು ಅಂತ ಗೊತ್ತಾಗಲ್ಲ. ಯಾಕಂದರೆ ಈ ರೀತಿ ಬೇಬಿ ಕುಚ್ಚನ್ನ ಹಾಕ್ಕೊಂಡಾಗ ನಮಗೆ ಸ್ವಲ್ಪ ಲೆಂತ್ ಉದ್ದ ಇದ್ರೇ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಈಗ ನಾರ್ಮಲ್ ಹೆಮ್ಮಿಂಗ್ ಥ್ರೆಡ್ಗೆ ಎರಡೆಳೆ ಝರಿ ಥ್ರೆಡ್ನ ಹಾಕಿ ಇಟ್ಕೊಂಡಿರಬೇಕು. ಇಟ್ಕೊಂಡು ಕುಚ್ಚನ್ನು ನಾಟ್ ಹಾಕೋಬೇಕು. ಒಂದು 3 ಟೈಮ್ಸ್ ಈ ರೀತಿ ಗಂಟು ಹಾಕ್ಕೊಂಡು ಅದಾದಮೇಲೆ ಕುಚ್ಚನ್ನು ಸ್ವಲ್ಪ ಮೇಲೆ ಎತ್ಬಿಟ್ಟು ನಾವು ನಾಟ್ ಹಾಕ್ಕೊಂಡಿರ್ತೀವಲ್ಲ ಅದರೊಳಗಡೆಯಿಂದ ನೀಡಲ್ ಹಾಕಿ ಥ್ರೆಡ್ನ ಆಚೆ ತೊಗೋಬೇಕು.
ಆಚೆ ತಗೊಂಡು ನಮಗೆ ಕುಚ್ಚು ಯಾವ ಲೆಂತಿಗೆ ಬೇಕೋ ಅಷ್ಟು ಲೆಂತನ್ನು ಬಿಟ್ಕೊಂಡು ಕೆಳಗಡೆ ಇರೋವಂಥ ಥ್ರೆಡ್ಗಳನ್ನ ಕಟ್ ಮಾಡ್ಕೋಬೇಕು. ಕಟ್ ಮಾಡ್ಕೊಂಡಿದ್ದಾದಮೇಲೆ ಉದ್ದ ತುಂಡ ಇರೋವಂಥ ಥ್ರೆಡ್ಗಳನ್ನ ಕೂಡ ನಾವು ಟ್ರಿಮ್ ಮಾಡಿಕೊಂಡು ಎಲ್ಲದನ್ನು ಸಮವಾಗಿ ಹಿಡ್ಕೋಬೇಕಾಗತ್ತೆ. ಈಗ ಇದೇ ಥರ ಇನ್ನೂ ಒಂದು ಕುಚ್ಚನ್ನು ಹಾಕಿ ತೋರಿಸ್ತೀನಿ ನೋಡಿ. ಸೇಮ್ ಅದು ಕೂಡ ಹೀಗೇ ಮಾಡ್ಕೋಬೇಕಾಗತ್ತೆ ನೋಡಿ. ಫಸ್ಟ್ ನಾವೇನು ಮಾಡಬೇಕು ಅಂದರೆ ಬೀಡ್ ಒಳಗಡೆ ನೀಡಲ್ ಹಾಕ್ಕೋಬೇಕು. ಅದಾದಮೇಲೆ ಸ್ಯಾರಿಗೂ ಕೂಡ ಈ ರೀತಿ ನೀಡಲ್ ಹಾಕಿ ಥ್ರೆಡ್ನ ಆಚೆ ತಗೋಬೇಕು. ಮತ್ತು ಒಂದು ಕುಚ್ಚಿಂದ ಇನ್ನೊಂದು ಕುಚ್ಚಿಗೆ ನಾವು 1 ಇಂಚ್ ಆಗುವಷ್ಟು ಜಾಗನ ಬಿಟ್ಕೋಬೇಕಾಗತ್ತೆ. ನಿಮಗೇನಾದರೂ ಗೊತ್ತಾಗಿಲ್ಲ ಅಂತಂದರೆ ಅಳತೆ ಟೇಪ್ ತೊಗೊಂಡು ಒಂದೊಂದು ಇಂಚಿಗೆ ಒಂದೊಂದು ಮಾರ್ಕ್ ಮಾಡಿ ಇಟ್ಕೊಂಬಿಡಿ ಫಸ್ಟೇ. ನಮ್ಗೆ ಅವಾಗ ಕನ್ಫ್ಯೂಷನ್ ಇರಲ್ಲ, ಬೇಗ ಬೇಗ ಡಿಸೈನ್ನ ಹಾಕ್ಕೊಂಡು ಹೋಗ್ಬೋದು. ನೋಡಿ, ಈ ರೀತಿ ಥ್ರೆಡ್ನ ಎಳ್ಕೊಂಡು ಇಲ್ಲಿ ನಾವು ಬೀಡ್ಸ್ನ ಯಾವ ರೀತಿ ಇಟ್ಕೊಂಡಿರ್ತೀವೋ ಆ ರೀತಿ ಡಿಸೈನ್ ಅನ್ನೋದು ಬರುತ್ತೆ ಸ್ನೇಹಿತರೆ. ಸೊ ನೋಡಿ, ನೀವು ಈ ಥರ ಏನಾದರೂ ಬೀಡ್ ಇಟ್ಕೊಂಡು, ಅಂದರೆ ಕೆಳಗಡೆ ನಾನು ಇವಾಗ ಯಾವ ರೀತಿ ಇಟ್ಕೊಂಡಿದ್ದೀನಿ ಈ ರೀತಿ ಇಟ್ಕೊಂಡು ಹಾಕೋಕ್ಕೋದ್ರೆ ನಿಮಗೆ ಡಿಸೈನ್ ಕರೆಕ್ಟಾಗಿ ಬರೋದಿಲ್ಲ. ಈಗ ಯಾವ ರೀತಿ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ, ಇದೇ ಥರ ನೀವು ಬೀಡನ್ನ ಇಟ್ಕೋಬೇಕು. ಇಲ್ಲಿ ನಮಗೆ ಮೇಯ್ನ್ ಬೀಡ್ಸ್ನ ಯಾವ ರೀತಿ ಇಟ್ಕೊತೀವಿ ಅನ್ನೋದ್ರ ಮೇಲೆ ಡಿಸೈನ್ ಡಿಪೆಂಡ್ ಆಗಿರುತ್ತೆ. ಸೊ ಕರೆಕ್ಟಾಗಿ ನೋಡಿಕೊಂಡು ನೀವು ಬೀಡ್ ಇಟ್ಕೊಂಡು ಡಿಸೈನ್ನ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ಕರೆಕ್ಟಾಗಿ ನಾವು ಎರಡು ಥ್ರೆಡ್ ಮಧ್ಯ ನೀಡಲ್ ಹಾಕಿ ಥ್ರೆಡ್ನ ಆಚೆ ತಗೋಬೇಕು. ಒಂದು ಕಡೆ ಜಾಸ್ತಿ ಒಂದು ಕಡೆ ಕಮ್ಮಿ ಈ ರೀತಿ ಮಾಡ್ಕೋಬಾರ್ದು. ಆವಾಗ ಕೂಡ ಡಿಸೈನ್ ಫಿನಿಶಿಂಗ್ ಕರೆಕ್ಟಾಗಿ ಬರೋದಿಲ್ಲ ಮತ್ತು ಡಿಸೈನ್ ನೋಡೋದಕ್ಕೆ ಚೆನ್ನಾಗಿ ಕೂಡ ಕಾಣಿಸೋದಿಲ್ಲ. ನೋಡಿ, ಈ ರೀತಿ ಹಿಡ್ಕೊಂಡು ನಾವು ಮತ್ತು ನಾರ್ಮಲಾಗಿ ಎಲ್ಲ ಕುಚ್ಚುಗಳಿಗೂ ಯಾವ ರೀತಿ ಗಂಟು ಹಾಕೋತೀವಲ್ಲ ಸೇಮ್ ಅದೇ ಥರ ಇಲ್ಲೂ ಕೂಡ ನಾವು 3 ಸಾರಿ ಕುಚ್ಚಿಗೆ ನಾಟನ್ನ ಮಾಡ್ಕೋಬೇಕು. ನೀವು ಬೇಕು ಅಂತಂದರೆ ಇಲ್ಲಿ ನಾಟ್ ಹಾಕೋತಿರಲ್ಲ, ಅಲ್ಲಿ ಕೆಳಗಡೆ ಒಂದು ಚಿಕ್ಕ ಬೀಡ್ ಬೇಕಾದರೂ ಹಾಕೋಬೋದು. ಇಲ್ಲಿ ನಾನು ಯಾವುದೇ ಥರ ಬೀಡ್ ಏನೋ ಹಾಕೋತಾ ಇಲ್ಲ, ನಾರ್ಮಲಾಗಿ ನಾಟನ್ನ ಮಾಡ್ಕೋತಾ ಇದ್ದೀನಿ. ನೋಡಿ, ಈ ರೀತಿ ಕುಚ್ಚನ್ನು ಮೇಲೆ ಎತ್ತಿ ಥ್ರೆಡ್ನ ಎಳ್ಕೊಂಡು ಬಂದು ನಾವು ಮೊದಲನೇ ಕುಚ್ಚು ಯಾವ ಲೆಂತ್ಗೆ ಮಾಡ್ಕೊಂಡಿರ್ತೀವಲ್ಲ ಸೇಮ್ ಅದೇ ಲೆಂತ್ಗೆ ಈ ಕುಚ್ಚನ್ನು ಕೂಡ ರೆಡಿ ಮಾಡ್ಕೋಬೇಕು. ಸ್ನೇಹಿತರೆ, ಇದೇ ಥರ ನಾವು ಫುಲ್ ಸ್ಯಾರಿನ ಕಂಟಿನ್ಯೂ ಮಾಡಿಕೊಂಡು ಹೋಗಬೇಕಾಗುತ್ತೆ. ಡಿಸೈನ್ ಅಂತೂ ನೋಡೋದಕ್ಕೆ ತುಂಬ ಅಂದರೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ.
ಸೊ ಎಲ್ಲರೂ ಕೂಡ ಹಾಕೋದು ಕೂಡ ಅಷ್ಟೇ, ತುಂಬ ಈಸಿಯಾಗಿ ನೀವು ಡಿಸೈನ್ನ ಹಾಕೋಬೋದು. ನಾನು ಆಗಲೇ ಹೇಳ್ದಾಗೆ ನಾವು ಬೀಡ್ ಯಾವ ರೀತಿ ಹಿಡ್ಕೋತೀವೋ ಅದ್ರ ಮೇಲೆ ಡಿಸೈನ್ ಡಿಪೆಂಡ್ ಆಗಿರುತ್ತೆ. ಸೊ ನೋಡಿಕೊಂಡು ನಿಧಾನವಾಗಿ ಗಮನಿಸಿ ಡಿಸೈನ್ನ ಹಾಕ್ಕೊಂಡೋಗಿ. ಸ್ನೇಹಿತರೆ, ಇಲ್ಲಿ ನಾನು 3 ಕುಚ್ಚನ್ನು ಹಾಕಿ ತೋರಿಸಿದ್ದೀನಿ ನೋಡಿ. ಇದೇ ಥರ ಇನ್ನು ಫುಲ್ ಸ್ಯಾರಿನ ನಾವು ಕಂಟಿನ್ಯೂ ಮಾಡಿಕೊಂಡು ಹೋಗಬೇಕಾಗತ್ತೆ. ಈಗ ಇನ್ನೊಂದು ಕುಚ್ಚನ್ನು ಹಾಕಿ ತೋರಿಸ್ತೀನಿ ನೋಡಿ. ಮಾಡ್ಕೊಳ್ಳೋದಕ್ಕೆ ಅಂತ ನೋಡಿ, ಇಲ್ಲಿ ನಾನು ಒಂದು ಕ್ರೋಶ ನೀಡಲ್ನ ತಗೊಂಡು ಒಂದು ಹೋಲ್ನ ಮಾಡ್ಕೋತಾ ಇದ್ದೀನಿ. ನೀವು ಈ ಡಿಸೈನ್ನ ಮಾಡ್ಕೋತೀರಾ ಅಂತಂದರೆ ಈ ರೀತಿ ಯಾವುದಾದ್ರೂ ಒಂದು ಸಹಾಯದಿಂದ ಹೋಲ್ ಮಾಡ್ಕೊಂಡೇ ಮಾಡ್ಕೊಳ್ಳಿ. ಅದಾದಮೇಲೆ ಇಲ್ಲಿ 70 ಎಳೆ ಥ್ರೆಡ್ನ ತೊಗೊಂಡಿದ್ದೀನಿ ನಾನು. ಒಂದು ಸೈಡ್ 70 ಎಳೆ ತೊಗೊಂಡಿದ್ದೀನಿ, ಅದು ಡಬಲ್ ಆದರೆ 140 ಎಳೆ ಆಗುತ್ತೆ, ಆ ರೀತಿ ಇದೆ. ಹಾಗೆಯೇ ನೋಡಿ, ಈ ರೀತಿಯಾದಂಥ ರಿಂಗ್ ಬೀಡನ್ನ ಯೂಸ್ ಮಾಡಿಕೊಂಡು ಈ ಡಿಸೈನ್ ಮಾಡ್ಕೋತಾ ಇದ್ದೀನಿ. ಫಸ್ಟ್ ಥ್ರೆಡ್ ಒಳಗಡೆ ಬೀಡ್ ಹಾಕ್ಕೊಂಡು ನೋಡಿ, ಈ ರೀತಿ ನಾವು ಬಟ್ಟೆ ಮೇಲ್ಗಡೆಯಿಂದ ನೀಡಲ್ನ ಕೆಳಗಡೆ ಹಾಕ್ಕೋಬೇಕಾಗತ್ತೆ. ಈ ಡಿಸೈನ್ಗೆ ನಾವು ಈ ಥರನೇ ತಗೋಬೇಕು. ನೋಡಿ, ನಮಗೆ ಕುಚ್ಚು ಎಷ್ಟುದ್ದ ಬೇಕು ಅಷ್ಟುದ್ದ, ಅಂದರೆ ಈ ಕುಚ್ಚು ಸ್ವಲ್ಪ ಲೆಂತಲ್ಲೇ ಇರಬೇಕಾಗುತ್ತೆ. 1.5 ಇಂಚ್ ಆಗೋಷ್ಟು ಕೆಳಗಡೆ ಕುಚ್ಚು ಲೆಂತನ್ನು ಬಿಟ್ಕೊಂಡು ನಾವು ಒಂದು ನಾಟನ್ನ ಮಾಡ್ಕೋಬೇಕು. ನೋಡಿ, ಈ ರೀತಿ ಒಂದು ನಾರ್ಮಲ್ ಹೆಮ್ಮಿಂಗ್ ನೀಡಲ್ಗೆ ಸರಿ ಥ್ರೆಡ್ನ ಹಾಕಿ ಇಟ್ಕೊಂಡು ಈ ಥರ ನಾವು ಕುಚ್ಚನ್ನು ಕಟ್ಕೋಬೇಕಾಗತ್ತೆ. ಒಂದು 3 ಟೈಮ್ಸ್ ಈ ರೀತಿ ನಾಟ್ ಹಾಕ್ಕೊಳ್ಳಿ. 3 ಟೈಮ್ಸ್ ಅಥವಾ 4 ಟೈಮ್ಸ್ ಹಾಕ್ಕೋಬೇಕಾಗುತ್ತೆ, ಅದಕ್ಕಿಂತ ಕಮ್ಮಿ ಹಾಕ್ಕೋಬೇಡಿ. ನೋಡಿ, ಈ ಥರ ಟೈಟಾಗಿ ಒಂದು 3 ಟೈಮ್ಸ್ ನಾಟನ್ನ ಮಾಡಿಕೊಂಡು ಹಿಂದೆಗಡೆಯಿಂದ ನೋಡಿ ಈ ರೀತಿ ಥ್ರೆಡ್ನ ತಗೊಂಡು ಅಲ್ಲಿ ನಾವು ಕುಚ್ಚನ್ನು ನಮಗೆ ಎಷ್ಟು ಲೆಂತಿಗೆ ಬೇಕೋ ಅಷ್ಟು ಲೆಂತಿಗೆ ಕಟ್ ಮಾಡ್ಕೋಬೇಕಾಗತ್ತೆ. ನಾನಾಗಲೇ ಹೇಳ್ದಾಗೆ ಇಲ್ಲಿ ಕುಚ್ಚು ಲೆಂತ್ ನಮಗೆ ಒಂದು 1.5 ಅಥವಾ 1.25 ಇಂಚಾಗುವಷ್ಟು ಬೇಕಾಗುತ್ತೆ. ಯಾಕಂದರೆ ಇಲ್ಲಿ ನಮಗೆ ಡಬಲ್ ಸ್ಟೆಪ್ ಬರುತ್ತೆ ಸ್ನೇಹಿತರೆ ಕುಚ್ಚು. ಹಂಗಾಗಿ ಕೆಳಗಡೆ ಇರೋವಂಥ ಕುಚ್ಚು ಒಂದು 1.5 ಇಂಚು ಇರೋವಷ್ಟು ನಾವು ನೋಡಿ ಕಟ್ ಮಾಡ್ಕೊಳ್ಳಿ, ಗೊತ್ತಾಗಿಲ್ಲ ನಿಮಗೆ ಅಂತಂದರೆ. ಈಗ ಏನು ಮಾಡಬೇಕಂದ್ರೆ ನಾವು ಸ್ಯಾರಿ ಕಲರ್ ಯಾವುದೇ ಕಲರ್ ಇದ್ರೂ ಒಂದು 2 ಕಲರ್ ಅಂತೂ ಇದ್ದೇ ಇರುತ್ತೆ ಅಲ್ವಾ, ಹಂಗಾಗಿ ನಾವು 2 ಕಲರಲ್ಲಿ ಈ ಥ್ರೆಡ್ಗಳನ್ನ ತಗೊಂಡಿರಬೇಕು. ಈಗ ನೋಡಿ, ನಾವು ರಿಂಗ್ ಬೀಡ್ ಒಳಗಡೆಯಿಂದ ನೀಡಲ್ ಹಾಕಿ ಥ್ರೆಡ್ನ ತೊಗೊಂಡು ಬರಬೇಕಾಗತ್ತೆ. ತಗೊಂಡು ಈ ರೀತಿ ನೀಟಾಗಿ ಎಲ್ಲದನ್ನು ಜೋಡಿಸಿ ಇಟ್ಕೋಬೇಕು. ಥ್ರೆಡ್ಗಳನ್ನೆಲ್ಲ ಹಿಡ್ಕೊಂಡು ಸೇಮ್ ಇದೇ ಥರ ನಾವು ಜರಿ ಥ್ರೆಡ್ಡಿಂದ ಕುಚ್ಚಿಗೆ ನಾಟನ್ನ ಮಾಡ್ಕೋಬೇಕು. ಇಲ್ಲಿ ಆಲ್ರೆಡಿ ಕೆಳಗಡೆ ನಾವೇನು ಕುಚ್ಚು ಮಾಡ್ಕೊಂಡಿರ್ತೀವಲ್ಲ, ಸೊ ಅದು ಸ್ವಲ್ಪ ನಮಗೆ ಡಿಸ್ಟರ್ಬ್ ಮಾಡ್ಬೋದು. ಅದಕ್ಕೋಸ್ಕರ ಆ ಕುಚ್ಚನ್ನು ಸ್ವಲ್ಪ ಹಿಂದೆಗಡೆ ತಳ್ಳಿ ಹಿಡ್ಕೋಬೇಕು ನಾವು. ಹಿಡ್ಕೊಂಡು ಅದಾದಮೇಲೆ ಮೇಲ್ಗಡೆ ಇರುವಂಥ ಕುಚ್ಚಿಗೆ ನಾಟನ್ನ ಮಾಡ್ಕೋಬೇಕು. ಆವಾಗ ನಮಗೆ ಈಸಿಯಾಗಿ ಮಾಡ್ಕೋಬೋದು.
ನೋಡಿ, ಈ ಥರ ಇಲ್ಲೂ ಕೂಡ ಅಷ್ಟೇ ನಾವು 3 ಟೈಮ್ಸ್ not ಮಾಡಿಕೊಂಡು ಕುಚ್ಚು ಹಿಂದೆಗಡೆಯಿಂದ ನೋಡಿ ಈ ರೀತಿ ನೀಡಲ್ ಹಾಕಿ ಥ್ರೆಡ್ನ ತೊಗೊಂಬರ್ಬೇಕು. ತಂದು ಸೇಮ್ ಎರಡು ಒಂದೇ ಲೆಂತಲ್ಲೇ ಇರಬೇಕು. ಆ ರೀತಿ ನಾವು ಕುಚ್ಚುಗಳನ್ನ ಕಟ್ ಮಾಡ್ಕೋಬೇಕಾಗತ್ತೆ. ಒಂದು ಅಂದರೆ ಒಂದು ಮೇಲ್ಗಡೆ ಇರೋದು ಚಿಕ್ಕದು, ಕೆಳಗಡೆ ಇರೋದು ಉದ್ದ ಇರಬೇಕು. ಆ ರೀತಿ ಮಾಡೋ ಹಾಗಿಲ್ಲ. ಈ ಡಿಸೈನಲ್ಲಿ ಎರಡು ಕುಚ್ಚು ಲೆಂತು ಸೇಮೇ ಬರಬೇಕು. ನೋಡಿ, ಈ ರೀತಿ ಹಿಡ್ಕೊಂಡು ನೋಡ್ಕೊಳ್ಳಿ. ನೋಡಿಕೊಂಡು ಈ ಥರ ಎರಡು ಕುಚ್ಚು ಸಮವಾಗಿರೋ ಹಾಗೆ ನಾವು ಟ್ರಿಮ್ ಮಾಡ್ಕೋಬೇಕಾಗತ್ತೆ ಸ್ನೇಹಿತರೆ. ಈಗ ಇದೇ ಥರ ನಾವು ಫುಲ್ ಸ್ಯಾರಿ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೇಕಾಗುತ್ತೆ ಸ್ನೇಹಿತರೆ. ಈ ಡಿಸೈನ್ ಸ್ಯಾರಿಗೆ ಹಾಕಿ ನೋಡಿ, ನಿಜವಾಗ್ಲೂ ಹೇಳ್ತೀನಿ, ತುಂಬ ಅಂದರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಬ್ರೈಡಲ್ ಡಿಸೈನ್ ಆಗಿ ಕೂಡ ನಾವು ಈ ಡಿಸೈನ್ನ ಮಾಡ್ಕೋಬೋದು ಸ್ನೇಹಿತರೆ. ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನಗೆ ಯಾವಾಗಲೂ ಹೀಗೇ ಸಪೋರ್ಟ್ ಮಾಡ್ತಾಯಿರಿ ಅಂತ ನಾನು ಕೇಳ್ಕೊತೀನಿ. ಸರ್ವೇ ಜನ ಸುಖಿನೋ ಭವಂತು. Thanks for watching.